ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Manas voice of the day ಚಾನಲ್ಗೆ ಸ್ವಾಗತ. ಇದು ಏಪ್ರಿಲ್ ಮೂವತ್ತನೇ ತಾರೀಕಿನ ವಿಡಿಯೋ. ಈ ದಿನ ನಾವು ಹೈದರಾಬಾದ್ನಿಂದ ಮಂತ್ರಾಲಯಕ್ಕೆ ಪ್ರಯಾಣವನ್ನು ಬೆಳೆಸ್ತಿದ್ವಿ. ನಾವು ಹೈದರಾಬಾದ್ನಿಂದ ಮಂತ್ರಾಲಯ ರೀಚ್ ಆಗುವಷ್ಟೊತ್ತಿಗೆ ರಾತ್ರಿ ಏಳುವರೆ ಆಗಿತ್ತು. ಹಾಗಾಗಿ ಮೊದಲು ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳಿ ನೈಟ್ ಹೊರಟ್ವಿ. ಬಟ್ ತುಂಬ ರಶ್ ಇತ್ತು. ಹಾಗಾಗಿ ಫಸ್ಟು ಪ್ರಸಾದವನ್ನು ತಗೊಳ್ಳೋಣ ಅಂತ ಹೇಳಿ ಹೋದ್ವಿ. ಅಲ್ಲೂ ಕೂಡ ತುಂಬ ಅಂದರೆ ತುಂಬಾ ಕ್ಯೂ ಇತ್ತು. ಹೇಗೋ ಆ ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದವನ್ನು ತಗೊಳ್ಳೇಬೇಕು ಅಂತ ಹೇಳಿ ಹೋದ್ವಿ. ಯಾಕಂದರೆ ಮರುದಿನ ಲೇಟ್ ಆಗುತ್ತೆ ಅನ್ನೋದು ಮುಂಚೆನೇ ಗೊತ್ತಿತ್ತು ನಮಗೆ. ಹಾಗಾಗಿ ಸೊ ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದವನ್ನು ಕೂಡ ತಿಂದ್ಕೊಂಡು ಮತ್ತೆ ದೇವಸ್ಥಾನದ ಮುಂಭಾಗಕ್ಕೆ ಬಂದ್ವಿ. ಆಲ್ರೆಡಿ ಟೈಮು ಎಂಟು ಗಂಟೆ ಮೇಲಾಗಿತ್ತು. ಹಾಗಾಗಿ ದೇವಸ್ಥಾನ ಕೂಡ ಕ್ಲೋಸ್ ಆಗಿತ್ತು. ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ನಿಂತ್ಕೊಂಡ್ವಿ. ಪರಿಚಯದವರು ಕೂಡ ಸಿಕ್ಕಿದ್ರು. ನಾವು ಆಲ್ರೆಡಿ ರೂಮ್ನ ಮುಂಚೆನೇ ಬುಕ್ ಮಾಡಿದ್ವಿ. ಹಾಗಾಗಿ ಮರುದಿನ ಬೆಳಗ್ಗೆ ಬೇಗನೆ ಎದ್ದು ದೇವರ ದರ್ಶನವನ್ನು ಮಾಡಿಕೊಂಡು ಮಗುಗೆ ಅನ್ನಪ್ರಾಶನ ಮಾಡಿಸ್ಬೇಕು ಅನ್ನೋದು ನಮ್ಮ ಪ್ಲ್ಯಾನ್ ಆಗಿತ್ತು. ಅದೇ ರೀತಿ ಮರುದಿನ ಬೆಳಗ್ಗೆ ಗುರುವಾರ ಅಂದರೆ ಮೇ ಒಂದನೇ ತಾರೀಕು ಬೆಳಗ್ಗೆ ಬೇಗನೆ ಎದ್ದು ಎಂಟು ಗಂಟೆ ಅಷ್ಟೊತ್ತಿಗೆ ನಾವು ದೇವಸ್ಥಾನದ ಆವರಣಕ್ಕೆ ಬಂದ್ವಿ. ಆದರೆ ಅಲ್ಲಿ ಬಂದ ಮೇಲೆ ನೋಡಿದ್ದು ಹಿಂದೆಂದೂ ಕೂಡ ನಾವು ಕಂಡಿಲ್ಲದಂಥ ರಶ್ಶು ಮಂತ್ರಾಲಯದಲ್ಲಿ ನಾವು ನೋಡಿದ್ವಿ. ತುಂಬ ಅಂದರೆ ತುಂಬ ಜನಗಳಿದ್ದರು. ಹೇಗೋ ದೇವಸ್ಥಾನದ ಒಳಗಡೆ ಬಂದ್ವಿ. ಸೊ ನೋಡಿದ್ರೆ ಅಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವ್ರ ಫ್ಯಾಮ್ಲಿ ಕೂಡ ದೇವಸ್ಥಾನಕ್ಕೆ ಬಂದಿದ್ದರು. ಹಾಗೆ ನಾನು ಕೂಡ ಸ್ವಲ್ಪ ವೀಡಿಯೋಸ್ನ ತೊಗೊಂಡೆ. ತುಂಬ ಅಂದರೆ ತುಂಬ ರಶ್ ಇತ್ತು. ಅಲ್ಲಿ ಅನೌನ್ಸ್ ಕೂಡ ಮಾಡ್ತಾಯಿದ್ರು ಹನ್ನೊಂದುವರೆ ಮೇಲೆ ಬನ್ನಿ ಅಂತ. ಬಟ್ ನಮಗೆ ಆ ದಿನ ದಾವಣಗೆರೆಗೆ ಹೋಗಲೇಬೇಕಾಗಿತ್ತು ಸಂಜೆ ಎಷ್ಟೊತ್ತಿದ್ರು. ಹಾಗಾಗಿ ಅಲ್ಲೇ ಒಂದು ನಮಸ್ಕಾರವನ್ನು ಮಾಡಿ ಸುತ್ತಲೂ ಇರುವಂಥ ಎಲ್ಲ ಗುರುಗಳ ದರ್ಶನವನ್ನು ಕೂಡ ಪಡೆದುಕೊಂಡು ನಾವು ಹೊರಡ್ತಾ ಇದ್ವಿ. ಯಾವಾಗಲೂ ಕೂಡ ಸಂಜೆ ಬೇಗ ಬಂದರೆ ನಾವು ಸಂಜೆ ಒಂದಿನ ಹಾಗೆ ಮರುದಿನ ಕೂಡ ಎರಡು ದಿನ ದರ್ಶನವನ್ನು ಮಾಡ್ತಾಯಿದ್ವಿ. ಆದರೆ ಮೊದಲನೇ ಬಾರಿ ಎರಡು ದಿನ ಇದ್ದರೂ ಕೂಡ ನಮಗೆ ದರ್ಶನ ಭಾಗ್ಯ ಸಿಗಲಿಲ್ಲ. ದೇವರ ಪ್ರಸಾದ ಮಾತ್ರ ಸಿಕ್ತು. ಹಾಗಾಗಿ ಅದು ಸ್ವಲ್ಪ ಬೇಜಾರಾಯಿತು. ಮತ್ತೆ ಬರೋಣ, ಪಾಪು ಸ್ವಲ್ಪ ದೊಡ್ಡವಳಾಗಿರ್ತಾಳೆ, ಇನ್ನೂ ಒಂದು ಎರಡು ಮೂರು ತಿಂಗಳು ಬಿಟ್ಟು ಮತ್ತೆ ಬರೋಣ ಅಂತೇಳಿ ಹೇಳಿದ್ರು. ಹಾಗಾಗಿ ನಾವು ಮತ್ತೆ ದಾವಣಗೆರೆ ಕಡೆ ಪ್ರಯಾಣವನ್ನು ಬೆಳೆಸಿದ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.